ಕನಿಷ್ಠ ಮೂಲಭೂತ ಸೌಲಭ್ಯಗಳಿಗಾಗಿ ಒತ್ತಾಯಿಸಿ ಗ್ರಾಮ ಆಡಳಿತ ಅಧಿಕಾರಿಗಳು ರಾಜ್ಯವ್ಯಾಪಿ ನಡೆಸುತ್ತಿರುವ ಪ್ರತಿಭಟನೆ ಐದನೇ ದಿನಕ್ಕೆ ಕಾಲಿಟ್ಟಿದೆ. ಕೊಡಗು ಜಿಲ್ಲೆಯ ಗ್ರಾಮ ಆಡಳಿತಾಧಿಕಾರಿಗಳು ಡಿಸಿ ಕಚೇರಿ ಮುಂದೆ ಕಳೆದ ನಾಲ್ಕು ದಿನಗಳಿಂದ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದಾರೆ. ತಮಗೆ ಕರ್ತವ್ಯ ನಿರ್ವಹಿಸಲು ಯಾವುದೇ ಕಚೇರಿ ಸೇರಿದಂತೆ ಮೂಲಭೂತ ಸೌಲಭ್ಯಗಳಿಲ್ಲ. ಕಳೆದ ನಾಲ್ಕೈದು ತಿಂಗಳ ಹಿಂದೆ ಬೇಡಿಕೆಗಳನ್ನು ಮುಂದಿಟ್ಟು ಪ್ರತಿಭಟನೆ ನಡೆಸಿದಾಗ ಸರ್ಕಾರವು ಮೂರು ತಿಂಗಳ ಗಡುವಿನಲ್ಲಿ ಬೇಡಿಕೆ ಈಡೇರಿಸುವುದಾಗಿಯೂ ಹೇಳಿತ್ತು. ಆದರೆ ಈವರೆಗೂ ಬೇಡಿಕೆ ಕೈಗೂಡದ ಹಿನ್ನೆಲೆಯಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನಿರ್ಧರಿಸಲಾಗಿದೆ ಎಂದು ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ಜಿಲ್ಲಾಧ್ಯಕ್ಷೆ ಅಕ್ಷತಾ ಶೆಟ್ಟಿ ಹೇಳಿದರು. ಜನರ ಅಗತ್ಯಗಳಿಗಾಗಿ ಇದ್ದ ಎಲ್ಲ ಸರ್ಕಾರಿ ಆಪ್ಗಳನ್ನು ಡಿಲೀಟ್ ಮಾಡಿ ಒಂದು ತಿಂಗಳ ರಜೆ ಹಾಕಿ ಪ್ರತಿಭಟನೆ ನಡೆಸಲಾಗುತ್ತಿದೆ ಎಂದು ಅವರು ಹೇಳಿದರು. ತಮ್ಮನ್ನು ಸರ್ಕಾರ ಕಡೆಗಣಿಸುತ್ತಿರುವ ಬಗ್ಗೆ ತಾಲೂಕು ಅಧ್ಯಕ್ಷ ಸಾಹೇಬ್ ಆರೋಪಿಸಿದರು.
ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ಏನಿವತ್ತು ರಾಜ್ಯವ್ಯಾಪಿ ನಾಲ್ಕನೇ ದಿನಕ್ಕೆ ನಮ್ಮ ಮುಷ್ಕರ ಕಾಲಿಟ್ಟಿದೆ. ಅನಿರ್ದಿಷ್ಟಾವಧಿ ಮುಷ್ಕರ ಅಂತ ಹೇಳಿದ್ದೀವಿ ಈಗಾಗಲೇ. ಯಾಕಂದರೆ ನಾವು ಸೆಪ್ಟೆಂಬರ್ ಇಪ್ಪತ್ತಾರಕ್ಕೆ ಏನೊಂದು ಮುಷ್ಕರವನ್ನು ಕೈಗೊಂಡಿದ್ವಿ. ಸರ್ಕಾರ ಕೊಟ್ಟಂತಹ ಭರವಸೆಯನ್ನು ನಂಬಿ ನಾವು ಹಿಂತೆಗೆದಿದ್ವಿ. ಆದರೂ ಮೂರಿಂದ ನಾಲ್ಕು ದಿನಗಳ ಕಾಲ ಆದರೂ ಕೂಡ, ಮೂರಿಂದ ನಾಲ್ಕು ತಿಂಗಳು ಆದರೂ ಕೂಡ ನಮ್ಮ ಯಾವುದೇ ಒಂದು ಬೇಡಿಕೆ ಈಡೇರಲಿಲ್ಲ. ಹಾಗಾಗಿ ಮತ್ತೊಮ್ಮೆ ನಾವು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕೈಗೊಂಡಿದ್ದೀವಿ. ಎಲ್ಲರೂ ಕೂಡ ನಮ್ಮ ಮೊಬೈಲ್ನಲ್ಲಿದ್ದಂತಹ ಇಪ್ಪತ್ತ ಇಪ್ಪತ್ತಕ್ಕೂ ಹೆಚ್ಚು ಆ್ಯಪ್ಗಳನ್ನು ಡಿಲೀಟ್ ಮಾಡಿದ್ದೀವಿ. ಸಕಲ ಸೇವೆಗಳು ಎಲ್ಲವೂ ಕೂಡ ನಮ್ಮ ಮೊಬೈಲ್ನಲ್ಲಿ ಆಗಬೇಕಾದಂಥದ್ದು, ಅದನ್ನು ಕೂಡ ನಾವು ಡಿಲೀಟ್ ಮಾಡಿ ಒಂದು ತಿಂಗಳ ಕಾಲ ರಜೆಯನ್ನು ಹಾಕಿ, ಪರಿವರ್ತಿತ ರಜೆಯನ್ನು ಹಾಕಿ ಶಾಂತಿಯುತವಾಗಿ ಪ್ರತಿಭಟನೆ ಕೂತಿದ್ದೀವಿ. ನಮ್ಮ ಬೇಡಿಕೆಗಳು ಮೂಲಭೂತ ಸೌಕರ್ಯ ಹಾಗೂ ಟ್ರಾನ್ಸ್ಫರ್ ಆಗಿರ್ಬೋದು, ಪ್ರಮೋಷನ್ ಆಗಿರ್ಬೋದು, ಹಾಗೂ ಸಕಲ ಆ್ಯಪ್ಗಳು, ಎಲ್ಲ ಆ್ಯಪ್ಗಳಿಗೆ ಏಕಕಾಲಕ್ಕೆ ನಮ್ಮನ್ನು ಕೇಳಿದಂತಹ ಪ್ರಗತಿಯಲ್ಲಿ ನಮಗೂ ಕೂಡ ಸಮಯ ಕೊಟ್ಟು ಅವರ ಪ್ರಗತಿಯನ್ನು ಕೇಳಬೇಕು ಅನ್ನೋ ರೀತಿಯಲ್ಲಿ ಹಾಗೂ ಸಾಕಷ್ಟು ಬೇಡಿಕೆಗಳನ್ನ ಸರ್ಕಾರಕ್ಕೆ ಮುಂದೆ ಇಟ್ಟಿದ್ದೀವಿ. ಖಂಡಿತವಾಗ್ಲೂ ಈ ಸರಿ ನಾವು ಬೇಡಿಕೆ ಈಡೇರೋ ತನಕ ಹಿಂಗೆ ಜರಿಯಲ್ಲ ಅಂತ ರಾಜ್ಯವ್ಯಾಪಿ ನಮ್ಮ ರಾಜ್ಯ ಸಂಘದಿಂದ ಹೇಗೆ ನಿರ್ದೇಶನ ಬರುತ್ತೆ ಅದನ್ನೇ ನಾವು ಕೂಡ ಪಾಲಿಸ್ತೀವಿ.
ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ವತಿ ಕೇಂದ್ರ ಸಂಘದ ವತಿಯಿಂದ ನಮ್ಮ ಕೊಡಗು ಜಿಲ್ಲಾ ಘಟಕದಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಮೂಲಭೂತ ಸೌಕರ್ಯಗಳು ಮೂಲಭೂತ ಸೌಕರ್ಯಗಳು ಅಂದರೆ ಅದು ತಪ್ಪಾಗುತ್ತೆ. ಏನಂದರೆ ಕನಿಷ್ಠ ಮೂಲಭೂತ ಸೌಕರ್ಯಗಳು ಇಲ್ಲದೇ ಇರೋ ಸಲುವಾಗಿ ಇವತ್ತೆಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ರಾಜ್ಯಾದ್ಯಂತ ಜಿಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮತ್ತು ತಾಲೂಕು ಕಚೇರಿ ಮುಂದೆ ಈ ರೀತಿ ಸ್ಟ್ರೈಕ್ ಮಾಡೋದರ ಮುಖಾಂತರ ನಮಗೆ ನ್ಯಾಯಯುತ ಬೇಡಿಕೆಗಳ ಈಡೇರಿಕೆಗಾಗಿ ಸರ್ಕಾರದ ಹತ್ರ ಆಗ್ರಹಿಸ್ತಾ ಇದ್ದೀವಿ. ಆದರೆ ಇದುವರೆಗೂ ಕೂಡ ಸರ್ಕಾರದಿಂದ ಯಾವುದೇ ರೀತಿ ಸೂಕ್ತ ರೀತಿಯಲ್ಲಿ ಸ್ಪಂದನೆ ಸಿಕ್ಕಿಲ್ಲ. ಎಲ್ಲಿವರೆಗೂ ಸರ್ಕಾರದಿಂದ ಸೂಕ್ತ ರೀತಿ ಸ್ಪಂದನೆ ಸಿಗುವುದಿಲ್ಲೋ ಅಲ್ಲಿವರೆಗೂ ಗ್ರಾಮಾಡಳಿತ ಅಧಿಕಾರಿಗಳು ಈ ಮುಷ್ಕರ ಇದೇ ರೀತಿ ಮುಂದುವರಿಯುತ್ತದೆ. ಆದ ಕಾರಣ ರೈತರಿಗೆ ಸಕಾಲ ಸೇವೆ ಆಗಿರ್ಬೋದು ಹಾಗೂ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಜಾತಿ ಆದಾಯ ಪ್ರಮಾಣ ಪತ್ರಗಳು, ವಾಸಸ್ಥಳ ದೃಢೀಕರಣ, ಈ ರೀತಿ ಎಲ್ಲ ರೀತಿಯ ಸಕಾಲ ಸೇವೆಗಳಲ್ಲಿ ತುಂಬ ವ್ಯತ್ಯಯ ಆಗ್ತಾ ಇದೆ. ಆದ ಕಾರಣ ಸರ್ಕಾರ ಆದಷ್ಟು ಬೇಗ ನಮ್ಮ ಸಕಾಲ ಸೇವೆಗಳನ್ನು ಬೇರೆಯವ್ರಿಗೆ ವಹಿಸಿಕೊಡೋದರ ಮುಖಾಂತರ ಕಾರ್ಯನಿರ್ವಹಿಸುವುದಕ್ಕಿಂತನೂ ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸುವುದರ ಮುಖಾಂತರ ಮತ್ತೆ ಅದೇ ಕೆಲಸನ ನಮಗೆ ಕೂಡ ಇನ್ನೂ ರೈತರಿಗೆ, ವಿದ್ಯಾರ್ಥಿಗಳಿಗೆ ಸ್ನೇಹಮಯ ಆಗುವುದರ ಮುಖಾಂತರ ಕಾರ್ಯನಿರ್ವಹಿಸುವ ಕಾರ್ಯನಿರ್ವಹಿಸುವುದಕ್ಕೆ ಸರ್ಕಾರ ಸ್ಪಂದನೆ ನೀಡಬೇಕು ಅಂತ ತಮ್ಮ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ವಿಚಾರವನ್ನು ಆದಷ್ಟು ಎಲ್ಲ ರೈತಪರ ಸಂಘಟನೆಗಳಾಗಿರ್ಬೋದು, ಮೀಡಿಯಾದ ಮುಖಾಂತರ ಇನ್ನೂ ಕೂಡ ಜಾಗೃತಿ ಆಗಬೇಕು ಹಾಗೂ ಜನಗಳಿಗೆ ಸಕಾಲಕ್ಕೆ ಈ ಸ್ಟ್ರೈಕ್ ಇರೋ ಸಲುವಾಗಿ ಕಚೇರಿಗಳಲ್ಲಿ ಗ್ರಾಮಾಡಳಿತಗಳು ಲಭ್ಯ ಇರುವುದಿಲ್ಲ. ಆದ ಕಾರಣ ರೈತರು ಕೂಡ ಸಹಕರಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ಗ್ರಾಮ ಸಹಾಯಕರ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರದಿಂದಾಗಿ ತಾಲೂಕು ಕಚೇರಿಗಳಲ್ಲಿ ಜನರ ಸೇವೆಯಲ್ಲಿ ವ್ಯತ್ಯಯ ಉಂಟಾಗಿದೆ. ಮೂಲಗಳ ಪ್ರಕಾರ ಪ್ರತಿಭಟನಾಕಾರರು ಎಲ್ಲ ಆ್ಯಪ್ಗಳನ್ನು ಡಿಲೀಟ್ ಮಾಡಿರುವುದರಿಂದ ಸರ್ಕಾರವು ಪರ್ಯಾಯವಾಗಿ ಈ ಜವಾಬ್ದಾರಿಯನ್ನು ಕಂದಾಯ ಅಧಿಕಾರಿಗಳಿಗೆ ನೀಡಿತು. ಆದರೆ ಗ್ರಾಮ ವ್ಯಾಪ್ತಿಯ ಎಲ್ಲ ಮಾಹಿತಿಗಳು ಗ್ರಾಮ ಲೆಕ್ಕಿಗರಿಗೆ ಮಾತ್ರ ಗೊತ್ತಿರುವುದರಿಂದ ಕಂದಾಯ ಅಧಿಕಾರಿಗಳು ಸರ್ಕಾರ ನೀಡಿದ ಹೆಚ್ಚುವರಿ ಹೊಣೆಯನ್ನು ತಿರಸ್ಕರಿಸಿದ್ದಾರೆ ಎನ್ನಲಾಗಿದೆ. ಪ್ರತಿಭಟನೆಯಲ್ಲಿ ಸಂಘದ ಜಿಲ್ಲಾ ಕಾರ್ಯದರ್ಶಿ ಸಂತೋಷ್ ಪಾಟೀಲ್, ಖಜಾಂಚಿ ರವಿಚಂದ್ರ ಸೇರಿದಂತೆ ಐದು ತಾಲೂಕು ಅಧ್ಯಕ್ಷರು ಮತ್ತು ಸದಸ್ಯರು ಪಾಲ್ಗೊಂಡಿದ್ದಾರೆ.